akashvani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ನಮ್ಮ ನುಡಿಯು ಕನ್ನಡ,
kannada kajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಪ್ರೀತಿಯ ಶ್ರೋತೃ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಕುದುರೆಮುಖ, ಅಣಶಿ, ಬನ್ನೇರುಘಟ್ಟ, ನಾಗರಹೊಳೆ, ಬಂಡೀಪುರ ಈ ಹೆಸರುಗಳನ್ನು ಕೇಳಿದರೆ ಒಂದು ಸಾಮಾನ್ಯ ಅಂಶ ಮನಸ್ಸಿಗೆ ಬರುತ್ತೆ. ಹಸಿರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ ಅಂತ ಅಣ್ಣ ಅವರು ಹಾಡಿದ ಹಾಡು ನೆನಪಾಗತ್ತೆ ಅಲ್ವಾ? ಹೌದು, ಕರ್ನಾಟಕದಲ್ಲಿರುವ 5 ರಾಷ್ಟ್ರೀಯ ಉದ್ಯಾನವನಗಳು ಇವು. ಕರ್ನಾಟಕದ ಅಭಯಾರಣ್ಯಗಳು, ಅದ್ಭುತ ನೈಸರ್ಗಿಕ ತಾಣಗಳು. ಬಂಡೀಪುರ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಹುಲಿ ಸಂರಕ್ಷಿತ ಪ್ರದೇಶ ಇದು. ಮೈಸೂರು ಮಹಾರಾಜರೆಲ್ಲರೂ ಇಲ್ಲಿಗೆ ಅರಣ್ಯ ವೀಕ್ಷಣೆಗೆ, ಖಾಸಗಿ ಬೇಟೆಗೆ ಬರ್ತಾ ಇದ್ರು ಅಂತ ಇತಿಹಾಸ ಹೇಳುತ್ತೆ. 125ಕ್ಕೂ ಹೆಚ್ಚು ಹುಲಿಗಳು ಈ ಪ್ರದೇಶದಲ್ಲೇ ಇದೆ ಅಂತ ವರದಿಗಳು ಹೇಳುತ್ತವೆ. ಏಷ್ಯನ್ ಆನೆಗಳ ಸಂತತಿಯ ಅತಿ ದೊಡ್ಡ ಕೇಂದ್ರ ಇದು. ತೇಗ, ಬಿದಿರು, ಶ್ರೀಗಂಧದ ಆಗರ ಈ ಅರಣ್ಯ ಕ್ಷೇತ್ರ. ಇನ್ನು ಬೆಂಗಳೂರು ಕಾಂಕ್ರೀಟ್ ಕಾಡು, ಇಲ್ಲಿ ಏನಿದೆ ಅಂತ ಗೊಣಗುವವರು ಬೆಂಗಳೂರು ಉದ್ಯಾನಗಳ ನಗರ ಅಂತ ಮರೆಯೋ ಹಾಗಿಲ್ಲ. ಬೆಂಗಳೂರಿನಿಂದ ಕೇವಲ 22 ಕಿಲೋಮೀಟರ್ ದೂರದಲ್ಲಿ ರಾಷ್ಟ್ರೀಯ ಉದ್ಯಾನವನ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇದೆ. ಬಿಳಿ ಹುಲಿ ಇಲ್ಲಿನ ವಿಶೇಷ. ಇಲ್ಲಿ ಸಫಾರಿ ಇದೆ, ಇಲ್ಲಿ ಚಿಟ್ಟೆ ಉದ್ಯಾನವನ ಇದೆ. 1974ರಲ್ಲಿ ಇದು ಸ್ಥಾಪನೆಯಾಯಿತು. ನಾಗರಹೊಳೆ ಅಂದರೆ ದೊಡ್ಡವರು ಬಾಲ್ಯದಲ್ಲಿ ನೋಡಿದ ಸಿನಿಮಾ ನೆನಪಿಸಿಕೊಳ್ಳಬಹುದು. ಈಗಿನ ಮಕ್ಕಳು ವಾರಾಂತ್ಯಕ್ಕೆ ಪ್ರವಾಸ ಹೋಗಿ ಅನುಭವಿಸಿರಬಹುದು. ಹೋಗಬೇಕಾದ ಲಿಸ್ಟ್ನಲ್ಲಿ ಇದು ಒಂದು ಅಂತ ಬರೆದು ಇಟ್ಟುಕೊಂಡಿರಬಹುದು. ಕೊಡಗು, ಮೈಸೂರು ಜಿಲ್ಲೆಗಳ ವ್ಯಾಪ್ತಿ ತುಂಬಾ ಕಡಿದಾದ ವನ ಪ್ರದೇಶ. ನದಿ ತೊರೆಗಳು, ಬೆಟ್ಟಗುಡ್ಡಗಳನ್ನು ಹೊಂದಿದೆ. ಇಲ್ಲಿ 270ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳಿವೆ. ಕಬಿನಿ, ಲಕ್ಷ್ಮಣತೀರ್ಥ ನದಿಗಳು ಇಲ್ಲಿ ಹರಿಯುತ್ತವೆ. ಅಣಶಿ ಅಥವಾ ಅಂಶಿ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಗೆ ಸೇರುತ್ತೆ. 1987ರಲ್ಲಿ ಶುರುವಾಗಿದ್ದು, ಮುಖ್ಯವಾಗಿ ಇಲ್ಲಿ ಹುಲಿ, ಕಪ್ಪು ಚಿರತೆ, ಆನೆ ಕಾಣಸಿಗತ್ತೆ. ಕಾಳಿ ನದಿಯ ಒಡಲು, ಕುದುರೆಮುಖ ಎಸ್ಟೇಟ್ ನಾಡು ಚಿಕ್ಕಮಗಳೂರಿನ ವ್ಯಾಪ್ತಿ. ಕಣ್ಣಿಗೆ ಹಬ್ಬ ಈ ಒಟ್ಟು ಪ್ರದೇಶದ ನಕ್ಷೆ ಒಂದು ರೀತಿ ಕುದುರೆಯ ಮುಖವನ್ನ ಹೋಲುತ್ತೆ ಅಂತ ಕುದುರೆ ಮುಖ ಅನ್ನುವ ಹೆಸರು ಬಂದಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಬಂಗಾಳ ಹುಲಿ, ಮುಳ್ಳು ಹಂದಿಗಳನ್ನ ಈ ಪ್ರದೇಶದಲ್ಲಿ ನೋಡಬಹುದು. ಇದನ್ನು ವೈವಿಧ್ಯಮಯ ಭೂ ಪ್ರದೇಶ ಎಂದೇ ಹೇಳ್ತಾರೆ. ಶಿಖರ, ಬಯಲು ಪ್ರದೇಶ, ಇಳಿಜಾರು, ಹುಲ್ಲುಗಾವಲು ಇವೆಲ್ಲವೂ ಇರುವ ಅರಣ್ಯ ಪ್ರದೇಶ ಇದು. ಸಮುದ್ರ ಮಟ್ಟದಿಂದ 1892 ಮೀಟರ್ ಎತ್ತರದಲ್ಲಿದೆ. ಹಾಗಾಗಿ ಶಿಖರಗಳ ರಾಣಿ ಅಂತ ಇದನ್ನ ಕರೀತಾರೆ. ಕರುನಾಡು ಜೀವ ವೈವಿಧ್ಯದ ತವರು. ಕರ್ನಾಟಕದ ಜೀವನಾಡಿಗಳು ಈ ರಾಷ್ಟ್ರೀಯ ಉದ್ಯಾನವನಗಳು. ಕರ್ನಾಟಕದ ಕನ್ನಡ ಸಂಸ್ಕೃತಿಯ ಇಂತಹ ಮತ್ತಷ್ಟು ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ kannada kajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannada kajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashvani ಸಮರ್ಪಣೆ.